ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದಲ್ಲಿ Social Democratic Party of India ಇದರ ಸಂಘಟನಾ ಸಭೆ ನಡೆಯಿತು. ಯಲಬುರ್ಗಾ ತಾಲೂಕು ಸಮಿತಿ ವತಿಯಿಂದ ಯಲಬುರ್ಗಾ ರಸ್ತೆ ಎಸ್ಎಫ್ಎಸ್ ಶಾಲೆ ಹತ್ತಿರ ಮೊಹಮ್ಮದ್ ಗುಡಿಹಿಂದಲ್ ಇವರ ಜಾಗದಲ್ಲಿ ಪಕ್ಷದ ಸಮಾವೇಶ ಹಾಗೂ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಪಕ್ಷದ ರಾಜ್ಯ ಸಮಿತಿ ಸದಸ್ಯ ರಿಯಾಜ್ ಕಡಂಬು ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ಹಿತ ಕಾಪಾಡುವಲ್ಲಿ ವಿಫಲವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭಾಷಣದಲ್ಲಿ ಹೇಳುವಂತೆ ನಾವು ದಲಿತರು ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಹಿತ ಕಾಯುವಲ್ಲಿ ಬದ್ಧರಾಗಿದ್ದೇವೆ ಅಂತ ಹೇಳಿದ್ರೆ ಸಾಲದು, ಅದಕ್ಕೆ ಬದ್ಧರಾಗಬೇಕು ಅಂತ ರಿಯಾಜ್ ಕಡಂಬು ಹೇಳಿದ್ರು. ಅಲ್ಪಸಂಖ್ಯಾತರ ಕಡೆಗಣೆಯಲ್ಲಿ ಬಿಜೆಪಿ ಸರ್ಕಾರದೊಂದಿಗೆ ಕಾಂಗ್ರೆಸ್ ಸರ್ಕಾರ ಪೈಪೋಟಿಯಲ್ಲಿದೆ, ಅದರ ಬದಲಾಗಿ ಕಲ್ಯಾಣ ಕೆಲಸಕ್ಕೆ ಒತ್ತು ಕೊಡಲಿ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಹಲವು ಕಾರ್ಯಕರ್ತರು ಎಸ್ಡಿಪಿಐ ಪಕ್ಷ ಸೇರಿದ್ರು. ವೇದಿಕೆಯಲ್ಲಿ ಯಲಬುರ್ಗಾ ಎಸ್ಡಿಪಿಐ ಘಟಕದ ಅಧ್ಯಕ್ಷ ಅಫ್ತಾಬ್ ಪಟೇಲ್, ಪ್ರಧಾನ ಕಾರ್ಯದರ್ಶಿ ಯೂಸುಫ್, ಜಿಲ್ಲಾ ಸಮಿತಿಯ ಸಲೀಂ ಖಾದ್ರಿ ಹಾಜರಿದ್ದರು. Chennaiah Hiremath, N K S T V four, Kukanur.
ನಾವು ಸ್ಪರ್ಧಿಸಲಿಕ್ಕಿದ್ದೇವೆ. ಈಗಾಗಲೇ ಕರ್ನಾಟಕದ ಹಲವು ಭಾಗಗಳಲ್ಲಿ, ಹಲವು ಜಿಲ್ಲೆಗಳಲ್ಲಿ ಈ ಕುರಿತು ಚಿಂತನೆಗಳು ನಡೀತಾ ಇದೆ. ಇಲ್ಲಿರುವಂತಹ ರಾಜ್ಯ ಸರ್ಕಾರ ಏನಿದೆ, ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ಹಿತವನ್ನ ಕಾಪಾಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಹಿಜಾಬ್ನ ವಿಚಾರವಾಗಿರ್ಬೋದು, ಟು ಬಿ ಮೀಸಲಾತಿಯ ವಿಚಾರವಾಗಿರ್ಬೋದು, ಮುಸಲ್ಮಾನರಿಗೆ ನ್ಯಾಯವನ್ನು ಕೊಡ್ಲಿಕ್ಕೆ ಕೇವಲ ವಿಫಲರಾಗಿದ್ದಾರೆ. ಈಗಾಗಲೇ ನಿನ್ನೆ ಎರಡು ದಿನಕ್ಕಿಂತ ಮುಂಚೆ ಮೈಸೂರಿನಲ್ಲಿ ಕೆಎಂಡಿಸಿಯ ಮೊನ್ನೆ ಏನು ಆ, ಸಿದ್ದರಾಮಯ್ಯರವರು ತನ್ನ ಟ್ವಿಟ್ಟರ್ ನಲ್ಲಿ ಆಯ್ಕೆ ಮಾಡಿ ಹಾಕಿದ್ದಾರೆ, ಇಷ್ಟು ನಿಗಮ ಮಂಡಳಿಗಳಿಗೆ, ಇಷ್ಟು ಸಂಸ್ಥೆಗಳಿಗೆ ನಾವು ಅಧ್ಯಕ್ಷರುಗಳನ್ನ ಆಯ್ಕೆ ಮಾಡ್ತೇವೆ ಅಂತ ಹೇಳಿ. ಅದರಲ್ಲಿ ಆಯ್ಕೆಯಾದಂತಹ ಕೆಎಂಡಿಸಿ ಅಧ್ಯಕ್ಷ ಅಲ್ತಾಫ್ ಅನ್ನುವಂತ ಒಬ್ಬ ಕೊಲೆಗಡುಕ ಭಯೋತ್ಪಾದಕ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಒಬ್ಬ ಸ್ಥಳೀಯ ಮೈಸೂರಿನ ಏನ ಬಿಜೆಪಿಯವರಿಗಿಂತ ಕೆಳಗಿಲ್ಲ ಕೊಲೆ ಮಾಡುವುದರಲ್ಲಿ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಈ ಕುರಿತು ಸಿದ್ದರಾಮಯ್ಯ ಸರ್ಕಾರ ತಾಕತ್ತಿದ್ರೆ, ದಮ್ಮಿದ್ರೆ ಅಲ್ತಾಫ್ನನ್ನ ಬಂಧಿಸಬೇಕು, ಆತನ ಸಹೋದರನ್ನ ಬಂಧಿಸಬೇಕು, ಕೊಲೆ ಮಾಡಿದಂತ ಕೊಲೆಗಡುಕರನ್ನ ಬಂಧಿಸಿ ಅವರನ್ನ ಕಾನೂನಿನ ಕಟಕಟೆಯಲ್ಲಿ ನಿಲ್ಲಿಸಿ ಸಿದ್ದರಾಮಯ್ಯರು ಸಿದ್ದರಾಮಯ್ಯರವರು ನಾವು ಜನಪರವಾಗಿದ್ದೇವೆ, ನ್ಯಾಯದ ಪರವಾಗಿದ್ದೇವೆ ಅಂತ ಹೇಳಿ ಏನು ನಿರಂತರವಾಗಿ ಭಾಷಣ ಬಿಗಿತಾರೆ, ಅದಕ್ಕೆ ಬದ್ಧರಾಗ್ಬೇಕಂತ ಹೇಳಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. Social Democratic Party of India ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಎಲ್ಲ ಹಳ್ಳಿಗಳಲ್ಲೂ ಕೂಡ ನಮ್ಮ ಕಾರ್ಯಕರ್ತರಿದ್ದಾರೆ. ನಾವು ಆ ಮೂಲಕ ಪಕ್ಷವನ್ನ ಗಟ್ಟಿಗೊಳಿಸ್ತಾ ಇದೆ. ಕೆಲವೇ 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 ದಿನಗಳ ಹಿಂದೆ ಈ ಯಲಬುರ್ಗಾದಲ್ಲಿ, ಈ ಈ ಒಂದು ಗ್ರಾಮದಲ್ಲಿ, ಈ ಒಂದು ಊರಿನಲ್ಲಿ ನಾವು ನಮ್ಮ ಪಕ್ಷವನ್ನ ಕಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನ ಇನ್ನಷ್ಟು ಶಕ್ತಿಗೊಳಿಸಿ ರಾಜಕೀಯವಾದಂತಹ ಚುನಾವಣಾ ಪ್ರಕ್ರಿಯೆಯಲ್ಲೂ ಕೂಡ ನಾವು ಭಾಗವಹಿಸಲಿಕ್ಕಿದ್ದೇವೆ. ಆ ಮೂಲಕ ಪ್ರತಿಯೊಬ್ಬರನ್ನು ಕೂಡ ಚುನಾವಣಾ ಜಾಗೃತಿಗೊಳಿಸುವಂತ ಕೆಲಸವೇನಿದೆ ಅದನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ನಮ್ಮ ಪಕ್ಷದ ಕಾರ್ಯಕರ್ತರು ನೀವು ದಿನನಿತ್ಯ ರಾಜಕೀಯವಾಗಿ ಪಕ್ಷವನ್ನ ಕಟ್ಟುವಲ್ಲಿ, ಸಂಘಟಿಸುವಲ್ಲಿ ತಾವುಗಳು ಕಾರ್ಯಪ್ರವೃತ್ತರಾಗಬೇಕು. ಪಕ್ಷವನ್ನ ಪಕ್ಷ ಎಂದಾಗ ತಮ್ಮ ಎಲ್ಲಾ ಕೆಲಸವನ್ನ ಬಿಟ್ಟು ಕೆಲಸ ಮಾಡ್ಲಿಕ್ಕೆ ತಾವೆಲ್ಲರೂ ಕಾರ್ಯೋನ್ಮುಖರಾಗಬೇಕು. ಇಲ್ಲಿ ಇವತ್ತು ಮಾಧ್ಯಮ ಮಿತ್ರರು ಬಂದಿದ್ದಾರೆ, ನಿಮ್ಮೊಂದಿಗೆ ಪೊಲೀಸ್ ಇಲಾಖೆಯವರು ಉತ್ತಮವಾಗಿ ಸಹಕರಿಸಿದ್ದಾರೆ. ಇದೇ ರೀತಿಯಲ್ಲಿ ಒಂದು ಉತ್ತಮವಾದ ಬಾಂಧವ್ಯದೊಂದಿಗೆ ಸಮಾಜದಲ್ಲಿ ಕೆಲಸ ಮಾಡ್ಲಿಕ್ಕೆ ನಿಮ್ಮಿಂದ ಸಾಧ್ಯವಾಗಬೇಕು. Social Democratic Party of India ಅಂದರೆ ಭಯಮುಕ್ತವಾದಂತ, ಹಸಿವು ಮುಕ್ತವಾದಂತ ಒಂದು ರಾಷ್ಟ್ರವನ್ನ ಕಟ್ಟುವಂತ ಕನಸಿನಿಂದ ನಾವು ಹೋಗ್ತಾ ಇದ್ದೇವೆ. ಆ ಕನಸಿನಿಂದ ನಾವು ಹೋಗುವಾಗ ಅದನ್ನ ಅದಕ್ಕೆ ನಮ್ಗೆ ತಡೆಯಾಗುವುದು ಗೋಡ್ಸೆಯ ಸಂತತಿಗಳಾದ್ರೆ, ಅದಕ್ಕೆ ನಮ್ಗೆ ತಡೆಯಾಗುವುದು ಸಂವಿಧಾನದ ವಿರೋಧಿಗಳಾದ್ರೆ, ಅದಕ್ಕೆ ನಮ್ಗೆ ತಡೆಯಾಗುವುದು ಪ್ರಜಾಪ್ರಭುತ್ವದ ವಿರೋಧಿಗಳಾದ್ರೆ, ಅವರನ್ನ ಯಾವ ರೀತಿ ಮೆಟ್ಟಿ ನಿಂತು ಈ ರಾಷ್ಟ್ರದಲ್ಲಿ ಈ ದೇಶದ ಈ ಅಸ್ಮಿತೆಗಳನ್ನ, ಈ ದೇಶದ ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ ಉಳಿಸಿಕೊಳ್ಬೇಕು ಅನ್ನೋದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಖಂಡಿತವಾಗಿಯೂ ಅದರ ಸ್ಪಷ್ಟವಾದಂತಹ ಸ್ಪಷ್ಟವಾದಂತಹ ನಿಲುವು ಇದೆ. ಹಾಗಾಗಿ ನ್ಯಾಯಬದ್ಧವಾದಂತಹ ನಮ್ಮ ಹೋರಾಟಗಳು ಇನ್ನೂ ಕೂಡ ನಡೆಯಲಿಕ್ಕಿದೆ ಅಂತ ಹೇಳಿಕೊಳ್ಳುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಹಾಕ್ತಾ ಇದ್ದೇನೆ.